ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕು ಹತ್ತರಕಿಹಾಳ ಗ್ರಾಮದವರು ಮೋದಿ ಸರ್ಕಾರಕ್ಕೆ ಕೇಳಿಕೊಳ್ಳೋದೇನೆಂದ್ರೆ, ಬಸನಗೌಡರು ಯತ್ನಾಳ್ BJP ಪಕ್ಷಕ್ಕೆ ಯಾವತ್ತೂ ದ್ರೋಹ ಬಗದಿಲ್ಲ. ಯಡಿಯೂರಪ್ಪ ಯಡಿಯೂರಪ್ಪನ ಮಗನಿಗೆ ಅವ್ರಿಗೆ ಬಿದ್ದದ, ಅವ್ರಿಗೆ ಇವ್ರಿಗೆ. BJP ಪಕ್ಷನೇ ನಮ್ಮ ತಾಯಿ ತಂದೆ ಅಂತ ನಂಬಿ ನಡೆದಾರ. ಎಲ್ಲ ಜನರನ್ನ ಹೊಂದಾಣಿಕೆ ಮಾಡಿಕೊಂಡು ಹೋಗುವಂಥ ವ್ಯಕ್ತಿ. ಅವರಿಗೆ ಅಮಿತ್ ಶಾ, ನಡ್ಡಾ, ಮೋದಿಯವರು ದ್ರೋಹ ಬಗದಿರಿ, ದ್ರೋಹ ಬಗಿಬಾರ್ದು. ಅಗಸನ ಮಾತಿಗೆ ರಾಮ ಸೀತಾನ ಬಿಟ್ಟಂಗಾಗ್ಯದ. ಅವನು ಬಿಟ್ರೆ BJP ಬುಡಮೇಲಾಗಿ ಹೊಕ್ಕದ. ತಿಳ್ಕೋರಿ, ಮುಂದೆ ಉಳ್ಕೋರಿ. ಅಗಸನ ಮಾತಿಗೆ ರಾಮ ಸೀತಾನ ಬಿಟ್ಟಂಗಾತು ನೋಡ್ರಿ. ಯತ್ನಾಳ ಗೌಡ್ರನ್ನ ಯಡಿಯೂರಪ್ಪನ ಮಾತಿಗೆ ಉಚ್ಚಾಟನೆ ಮಾಡ್ಯಾರ ರೀ, ಮೋದಿಯವರು ಉಚ್ಚಾಟನೆ ಮಾಡ್ಯಾರ ರೀ. ಅಗಸನ ಮಾತಿಗೆ ರಾಮ ಸೀತಾನ ಬಿಟ್ಟಂಗಾಗಿತ್ತು ನೋಡ್ರಿ. ಅಗಸನ ಮಾತಿಗೆ ರಾಮ ಸೀತಾನ ಬಿಟ್ಟಂಗಾತು ನೋಡ್ರಿ. ಯತ್ನಾಳ ಗೌಡ್ರನ ಯಡಿಯೂರಪ್ಪನ ಮಾತಿಗೆ ಉಚ್ಚಾಟನೆ ಮಾಡ್ಯಾರ ರೀ, ಅವರನ್ನ ಉಚ್ಚಾಟನೆ ಮಾಡ್ಯಾರ ರೀ. ಹೈಕಮಾಂಡದವರು ಸ್ವಂತ ನಿರ್ಧಾರ ಅವರು ಮಾಡಿಲ್ಲ ರೀ. ಶಕುನಿ ಎಣಿಸಿಕೊಂಡ ಯಡಿಯೂರಪ್ಪ ವಿಜೇಂದ್ರ ಮಾತಿಗೆ ಸೋತಾರ ರೀ. ಅಪ್ಪ ಮಕ್ಕಳ ಪಕ್ಷವಲ್ಲ ಇದು, ಭಾರತಿ ಪಕ್ಷ ಐತಿರಿ. ಅಪ್ಪ ಮಕ್ಕಳ ಪಕ್ಷ ಅಲ್ಲ ಇದು, ಭಾರತೀಯ ಪಕ್ಷದ ರೀ. ಸ್ವಂತ ನಿರ್ಧಾರ ತಗೊಳ್ಳಬೇಕು ನೀವು ಮೋದಿ ಸರ್ಕಾರ ರೀ. ಸ್ವಂತ ನಿರ್ಧಾರ ಮಾಡಬೇಕು ಮೋದಿಯವರು ನೀವು ರೀ. ಬಸನಗೌಡರು, ರಾಮನಗೌಡರು, ಯತ್ನಾಳ ಪಾಟೀಲ ರೀ. ಒಳ್ಳೆಯ ಸಂಸ್ಕಾರದಿಂದ ಇವರು ಬಹಳ ನಡೆದುಕೊಂಡಾರ ರೀ. ಆ ಜಾತಿ ಈ ಜಾತಿ ಭೇದ ಭಾವ ಎಂದೂ ಮಾಡಿಲ್ಲ ರೀ.
ಹೌದಾ?
ಆ ಜಾತಿ ಈ ಜಾತಿ ಭೇದ ಭಾವ ಇವರು ಎಂದೂ ಮಾಡಿಲ್ಲ ರೀ. ನಮ್ಮ ದೇಶಕ್ಕೆ ಅನ್ಯಾಯ ಮಾಡೋರ್ನ ಸುಮ್ಮನೆ ಬಿಡುವುದಿಲ್ಲ ರೀ. ದೇಹದ ಮೇಲಿನ ಹಂಗು ತೊರೆದು ದೇಶ ಕಾಪಾಡತಾರ ನೋಡರಿ. ನೇರ ನಿಷ್ಠುರ ನಾಯಕರಂದರ ಬಸನಗೌಡರ ಪಾಟೀಲ ರೀ. ಹಿಂದೂ ದಲಿತರ ಪರ ತಮ್ಮ ಪ್ರಾಣವನ್ನೇ ಮುಡುಪಾಗಿ ಇಟ್ಟಾರ ರೀ. ಅಪ್ಪ ಮಕ್ಕಳ ಥರ ಸ್ವಾರ್ಥಕ್ಕಾಗಿ ಇವರು ಮಾಡಿಕೊಂಡಿಲ್ಲ ನೋಡ್ರಿ. ಅಪ್ಪ ಮಕ್ಕಳ ಥರ ಸ್ವಾರ್ಥಕ್ಕಾಗಿ ಇವರು ಏನೂ ಮಾಡಿಲ್ಲ ನೋಡ್ರಿ. ನಿಸ್ವಾರ್ಥ ಸೇವೆ, ಗೋವುಗಳ ಸೇವೆ ಗೌಡ್ರು ಮಾಡ್ಯಾರ ರೀ. ಹಿಂದೂ ಹುಲಿ ಪೈರ ಬ್ರ್ಯಾಂಡ ಎಂದು ಹೆಸರು ಪಡೆದಾರ ರೀ. ಮೀಸಲಾತಿ ಎಲ್ಲ ಜಾತಿಯವರಿಗೆ ಹೆಚ್ಚಿಗೆ ಕೊಡಬೇಕು ಒಂದಾರ ರೀ. ಮೀಸಲಾತಿ ಎಲ್ಲ ಜಾತಿಯವರಿಗೆ ಕೊಡಬೇಕು ಒಂದಾರ ರೀ. ತಮ್ಮ ಜಾತಿ ಅಷ್ಟೇ ಬೇಕಂತ ಎಂದೂ ಒಂದಿಲ್ಲ ರೀ.
ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಇವರು ಹೆಸರ ಉಳದದರಿ. ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಇವರ ಹೆಸರ ಉಳದದರಿ. ಬಡವರ ಬಂಧು ದಯಾ ಸಿಂಧು ಬಸನಗೌಡ ಪಾಟೀಲರಿ. ಎಲ್ಲ ರಾಜ್ಯದ ಜನತೆ ಇವರ ಬೆನ್ನಿಂದ ಇರ್ತದರಿ, ಬೆನ್ನಿಂದ ಇರ್ತದರಿ.
ಬರ್ರಿ, ನಾವು ಬಣ್ಣ ಕೊಡ್ಬರ್ರಿ.
ವಿಭೂತಿಗಳರು ಮಾತಾಡಿದಂಗ ಮಾಡಿ ತೋರಿಸುವುದಿಲ್ಲ ರೀ. ವಿಭೂತಿಗಳರು ಮಾತಾಡಿದಂಗ ಏನು ಮಾಡಿ ತೋರಿಸಿಲ್ಲ ನೋಡ್ರಿ. ಕರ್ನಾಟಕ ಯೋಗಿ ಆದಿತ್ಯನಾಥ ಬಸನಗೌಡ ಪಾಟೀಲ ರೀ. ಕರ್ನಾಟಕ ಯೋಗಿ ಆದಿತ್ಯನಾಥ ಬಸನಗೌಡ ಪಾಟೀಲ ರೀ. ಬಸನಗೌಡರ ವಾಪಸ ತಗೊಳಿಕಂದ್ರ BJP ಬುಡು ಮೇಲರಿ. ಬಸನಗೌಡರ ಹೊಳ್ಳಿ ತಗೊಳಿಕಂದ್ರ ಇದು BJP ಬುಡು ಮೇಲರಿ. ಪೈರ ಬ್ರ್ಯಾಂಡ ಬಸನಗೌಡ್ರಿಗೆ ಅನ್ಯಾಯ ಮಾಡಾಕ ಬಿಡುವುದಿಲ್ಲ ರೀ. ಅವರ ಸಲುವಾಗಿ ನಾವು ಪ್ರಾಣ ಮುಡುಪಾಗಿ ಇಡ್ತೇವರಿ. ನಡೆದಾಡು ದೇವರು ಸಿದ್ದೇಶ್ವರಪ್ಪ ದೇವರು ಆಶೀರ್ವಾದ ಆಗೈತಿ ರೀ. ಎಲ್ಲರ ಮನವ ಗೆದ್ದ ಇವರು ಬಸನಗೌಡ ಪಾಟೀಲ ರೀ. ರಾಜ್ಯಾಧ್ಯಕ್ಷ ಸ್ಥಾನ ಇವರಿಗೆ ನೀವು ಕೊಡಲೇಬೇಕು ನೋಡ್ರಿ. 2028 ಬಸನಗೌಡರು CM ಆಗುವುದು ಕರೆ ಐತೆ ರೀ. ಸಿದ್ದೇಶ್ವರ ಅಪ್ಪಾಜಿಯವರ ಆಶೀರ್ವಾದ ಇವ್ರಿಗೆ ದೊರೆತು ಬಿಟ್ಟದ ರೀ. ವಿಜಯಪುರ ಜಿಲ್ಲಾ ಬಾಗೇವಾಡಿ ತಾಲೂಕ ಹತ್ತರಿಕೆ ಹಳಗೂರ ರೀ. ಮಹಾ ತಪಸ್ವಿ ಶರಣು ಮುತ್ಯಾರು ಬಂದು ನೆಲೆಸ್ಯಾರ ರೀ. ಗೊಲ್ಲಾಳೇಶ್ವರ ಮಾರುತೇಶ್ವರ ಬಂದು ನೆಲೆಸ್ಯಾರ ರೀ. ಹತ್ತರಿಕೆ ಹಾಳ ಭಜನೆಯವರು ಬರೆದು ಹಾಡಿ ಹರಸ್ಯಾರ ರೀ. ಹತ್ತರಿಕೆ ಹಾಳ ಭಜನೆಯವರು ಬರೆದು ಹಾಡಿ ಹರಸ್ಯಾರ ರೀ. ವಿಜಯಪುರಕ್ಕೆ ಬಂದು ನೋಡರಿ ಹೆಂಗ ಅಭಿವೃದ್ಧಿ ಮಾಡ್ಯಾರ ರೀ. ಬಿಜಾಪುರಕ್ಕೆ ಬಂದು ನೋಡರಿ ಅವರು ಅಭಿವೃದ್ಧಿ ಮಾಡ್ಯಾರ ರೀ.